ಸಗಣಿ ನೀರು ಹಾಕಿದ್ರೆ ಹರಿದು ಹೋಗ್ಬಿಡ್ತೈತಿ, ನೆಲಾನು ಗಟ್ಟಿ ಆಗೋದಿಲ್ಲ. ಅದಕ್ಕೆ ಅತ್ತಿಯರ್ ಏನಂದ್ರೆ ಸಗಣಿ ತೊಗೊಂಡು ನೆಲ ಸಾರಿಸ್ಬಿಡ್ರಿವ, ಇದನ್ನ ಏನ್ರ ಹಸ್ ಮಾಡಕ ಮಾಡಕ ಪಾಲಾದ ಹಾಸ್ಕೊಂಡು ಸ್ವಚ್ಛ ಮಾಡಕ ಅದು ಬರ್ತೈತಿ, ನಿಟ್ಟು ಪಟ್ಟ ಹಚ್ಚಾಕ ಬರ್ತೈತಲ್ಲೇ ಸ್ವಚ್ಛ ಮಾಡಿಬಿಡ್ರಿ ಅಂತಂದ್ರೆ ಎಲ್ಲ ಅಂತ ಇಂಥ ಹೊಲಸಾಟೆಲ್ಲ ತೆಗೆದ್ವಿ. ಹಬ್ಬದ ಸಂಬಂಧ ಈ ಮಾನಾಮಿ ಹಬ್ಬಕ್ಕೆ ಸ್ವಚ್ಛ ನೋಡಿನ ದನ ಅತ್ತ ಕಟ್ತೀವಿ, ಸುಮ್ಮನೆ ಇದು ಹಂಗೆ ಜಾಗ ಖಾಲಿನ ಉಳಿದಿತ್ತು. ಅದ್ರ ಸಂಬಂಧ ಏನ್ರ ಒಣ ಕೊಳಕ ಮಾಡಾಕ ಬರ್ತಾವ, ಇಲ್ಲೇ ಹಾಕಾಕ ಆಕತಿ. ಸ್ವಚ್ಛ ಮಾಡಿ ಇಟ್ಬಿಟ್ರೆ ಇನ್ನೇನು ಮಳಿನೂ ಕಡಿಮೆ ಆತು, ಇನ್ನು ಕೆಟ್ಟ ಬಿಸಿಲು ಏನು ಸಾರಿ ಶೋಧನೆ ಅಂದ್ರೆ ಮತ್ತೊಂದು ಅರ್ಧ ತಾಸ್ನಾಗೆಲ್ಲ ಆರ್ಕೊಂಡ್ಬಿಡ್ತೈತಿ ನೆಲ. ಅವ್ವ ಇನ್ನೂ ಹೊಟ್ಟಿಗೆ ಊಟ ಇಲ್ಲ ಏನಿಲ್ಲ ನೋಡು. ಇದನ್ನ ನೀಲಾಗ ಎಲ್ಲ ಬಾಂಡೆ ಸಾಮಾನು ಕೂಡಿಸುವ ಮ್ಯಾಗಿನೂ ಮನ್ ಸರ್ಜಾದ ಮ್ಯಾಗಿನೂ ತಕ್ಕೊಂಡಿಲ್ಲ ಅವನ ಶ್ರಾವಣದಾಗ ಓಸು ತಿಕ್ಕಿಡುನಂತ, ಮತ್ತು ದೀಪಾವಳಿಗೆ ಬರೀ ಸ್ವಚ್ಛ ಮಾಡ್ಕೊಕ್ ಬರ್ತೈತೆ ಅಂತ ಹೇಳಿ ತೆಗೆದಿಡ ಅಂತ ಏನು ಅವ್ನು ಓಸು ತೆಗೆದು ಕೊಡೋರು ಯಾರು ಇಲ್ಲದಕ್ಕೆ ಅವ್ನ ಬಾಂಡೆ ಸಾಮಾನು ಇಳ್ಕೊಲೇ ಇಲ್ಲ ನಾವು. ಊಸು ತಿಕ್ಬೇಕು ಮತ್ತೆ ಮಾನಮಿ ಹಬ್ಬಕ್ಕೆ. ಯವ್ವ ಒಂದು ನಾಲ್ಕಕ್ಕೆ ಎದ್ದೇವಿ, ಹೊಲಕ್ಕೆ ಹೋಗೋರಿಗೆ ಬುತ್ತಿ ಕಟ್ಟಿ ಆ ಕೆಲಸ ಎಲ್ಲ ಮ್ಯಾಗಿನ ಕಸ ಹೊಡಿಯ ಕಲ್ಲು ಒರ್ಸ ಹೊಡ್ ಧೂಳ ಕೊಡ್ಕೊಂಡ್ವಿ ಒಟ್ಟುನು. ಅಡುಗೆ ಮನೆಯಿಂದೆಲ್ಲ ಕಿಟಕಿ ಅವನ್ನ ಕಪಾಟ ಅವನ್ನೆಲ್ಲ ಒರೆಸಿದ್ವಿ, ಸುಣ್ಣ ಅದು ಹಚ್ಚಿದ್ವಿ. ಇನ್ನೊಟ್ಟು ಸುಣ್ಣದ ಇದು ಬೇಕಾಗಿತ್ತು ಪ್ಯಾಕೆಟ್ ತಂದು ಕೊಟ್ಟಿದ್ರೆ ಅಕ್ಕಿತ್ತು. ಇನ್ನೊಟ್ಟು ಹಕ್ಕಿ ಆಗತ್ತ ಸಾರಿಸ್ಬೇಕು, ಮುಂದಿನ ದೊಟ್ಟ ಇದನ್ನ ಮಾಡ್ಬೇಕು, ಸುಣ್ಣ ಅದು ಹಚ್ಬೇಕು. ಇವ್ರ ಗಂಡು ಮಕ್ಳು ಹಸ್ತೀನಂತಾರೆ ಏನು ಮಾಡ್ತಾರೆ ನಾವು ಯವ್ವ. ಆತಿನ ಬಡ ಬಡ ಕೈ ತಕ್ಕೊಂಡು ನೋಡ್ತೇನೆ ಬಾಂಡೆ ತಿಕ್ಕೋದಾದ್ರೆ ತಿಕ್ತೀವಲ್ಲ, ನಾಷ್ಟ ಮಾಡೋದಾದ್ರೆ ನಾಷ್ಟ ಮಾಡಿ ಮುಂದಿನ ಕೆಲಸ ನೋಡ್ಬೇಕು. ಸೊ ಜೋಳ ಹಸನ್ ಮಾಡ್ಬೇಕು. ಜೋಳದ ಹಿಟ್ಟು ಖಾಲಿ ಆಗೈತಿ, ಖಾಲಿ ಆಗೈತಿ ಅಂದ್ರೆ ಹೊಟ್ಟೆ ಐತಿ, ಮತ್ತು ಪೂರ ಆದ್ಮ್ಯಾಗ ಅಂಕರ ಇದು ಮಾಡಂಗಿಲ್ಲ. ಒಂದು ನಾಲ್ಕು ದಿನ ಆಕತ್ತಂದಾಗ ಹಾಕಿಸಿ ಇಟ್ಬಿಟ್ರೆ ಗಾವ್ ಆಕತಿ. ಅತ್ತಿಯರಿಗೂ ರೊಟ್ಟಿ ಬೇಕು, ಅವರು ಚಪಾತಿ ತಿನ್ನೋದೇ ಇಲ್ಲ. ಅದಕ್ಕೆ ಹೊಸ ಸ್ವಚ್ಛ ಮಾಡಿ ಗಿರ್ನಿಗರ ಹೋಗಿ ಹಿಟ್ಟು ಹಾಕಿಸ್ಕೊಂಬರ್ಬೇಕು. ಬಿಸಿಲಿತ್ತು ದನ ಉಚ್ಚಿಬಿಟ್ಟೆನಲ್ಲೇ ಹಿತ್ತಲ್ದಾಗ ಮೇಕೋತ ಅಡ್ಡಾಡ್ತಾವು. ಕಟ್ಟದಲ್ಲೇ ಕಟ್ಟಿದ್ರೆ ಇದು ಮಾಡ್ಕೊಂಡ್ಬಿಡ್ತಾವ ಅವು. ಹೊರಗೆ ಹೊಡ್ಕೊಂಡು ಹೋಗ್ಬೇಕಂತಂದ್ರೆ ಮನೆ ತುಂಬ ಹೊರೆ ಹೊಟ್ಟೈತಿ, ಅವ ಎಲ್ಲಿ ಆಕತ್ ಹೋಗುದು. ಇನ್ನು ಹಬ್ಬದ ಕೆಲಸ ಮುಗಿತಾನೆ ಏನಾಗಂಗಿಲ್ಲ ನೋಡು. ಬಾಂಡೆ ಸಾಮಾನು ಇಳಿದ್ಲ ಏನು ಮಾಡಿಲ್ಲ ನೀಲ, ಅವಸ್ ಬಾಂಡೆ ತಿಕ್ಕೆ ನಾಷ್ಟ ಮಾಡಿದ್ರ ಅಥವಾ ಇವ ಮೈ ಬಗ್ಗುದಿಲ್ಲ, ತಿಂದೆ ಅಂದ್ರೆ ಗಾವ ಆಗುದಿಲ್ಲ ತಿಕ್ಕಾಕ ಬಾಂಡೆ ಸಾಮಾನ. ಅದಕ್ಕೆ ಬಡ ಬಡ ಹೊಸ ತಿಕ್ಕಿ ಆಮೇಲೆ ಏನ್ರ ತಿನ್ನೋನ್ ಬಾರ ರೊಟ್ಟಿ ಅದ ಅಂತಂದು ಹೇಳ್ಬೇಕು. ಹತ್ತಿ ಅರ್ಧಂಕರ್ ನಾಷ್ಟ ಆತ, ಈಗ ನೀಲಾಂದ ನಂದು ಅಟ್ಟ ನೋಡಿ ಎಲ್ಲಾರ್ದು ನಾಷ್ಟ ಆತ, ಬಿಸಿ ಬಿಸಿ ರೊಟ್ಟಿ ತಿಂದ್ರೆ ಎಲ್ಲಾರು. ಬಾಂಡೆ ಸಾಮಾನು ಇಲ್ಲೇ ತಿಕ್ಕಿದ್ರ ಅಥವಾ ಹಿತ್ತಲ್ದ ನೆರಳಿಲ್ಲ ಏನಿಲ್ಲ, ಇಲ್ಲೇ ಮನೆ ಬಾಗಲ್ದ ನೆರಳೈತಿ, ಇಲ್ಲೇ ಬಡ ಬಡ ತಿಕ್ಕಿ ಓಸ್ ಇಲ್ಲೇ ಕಟ್ಟಿ ಮೇಲೆ ದಬ್ಬಾಕಿದ್ರೆ ನೀರೆಲ್ಲ ಬಸಿತಾವು. ಆಮೇಲೆ ಹಿಂದಗಡೆ ಒಂದು ಅರ್ಬಿ ತೊಗೊಂಡು ಜಳ ಜಳ ಒರೆಸಿ ಹೊಳ್ಳೆ ಅವನ್ನ ಮೆಟ್ ಕಾಣಿಸ್ಬೇಕು ಮ್ಯಾಲೆ. ಇವ ಎಷ್ಟಕೊಂಡು ಬಾಂಡೆ ಅದಾವ, ಮೊನ್ನೆ ಶ್ರಾವಣದ ತಿಕ್ಬೇಕಂದ್ರೆ ಇಳ್ಕೊಡುವಾರ ಇದ್ದಿದ್ದಲ್ಲ ಜಗ್ ವಜ್ಜ ಅದಾವು ಅರೆ ಇವು ಸಾಮಾನ ಇವತ್ತು ಇಳಿಬಿಟ್ಟು ಹೋಗ್ಯಾರ, ಅವನ್ನ ತಿಕ್ಬೇಕು ನೋಡಿನ. ನಾಷ್ಟ ಮಾಡಿದ ಅಕ್ಕ ನಾಷ್ಟ ಮಾಡಿ ತಿಕ್ಕುನಂತಾಳೆ ಏನೋ ಕೇಳ್ಬೇಕು. ಹಿತ್ತಲ್ದಾಗ ಇದನ್ನ ಸಾರ್ಸಾಕತ್ತಿದ್ಲು ಅಕ್ಕಿನ, ಕರಿತೀನಿ ತಡಿ. ಅಕ್ಕ ಬನ್ನಿ ಅವ ನೀಲ ಕೈ ತಗೊಳತ್ತ ತಡಿವ ಬನ್ನಿ. ನಾನಿಲ್ಲ ಅಕ್ಕ ನಾಷ್ಟ ಮಾಡಿ ಬಂಡೆ ತಿಕ್ಕುನ ಏನ ಇಷ್ಟು ಮತ್ತು ಸಾಮಾನು ಎಲ್ಲ ತಿಕ್ಕಿ ಇಲ್ಲೇ ಬಸಿತಾವು, ಕಟ್ಟಿ ಮೇಲೆ ದಬ್ಬಾಕಿ ನಾಷ್ಟ ಮಾಡಿ ಬರೋಣ. ಹೆಂಗೆ ಮಾಡೋಣಕ್ಕ? ಮತ್ತೆ ಈ ತಿಕ್ಕುಣ ಅಂದ್ರೆ ಬಡ ಬಡ ಓಸು ಹೊರಗೆ ಹೊರಗೆ ಇಟ್ಬಿಡ್ತಾನಕ್ಕ ಬಂಡೆ ಸಾಮಾನು ಅವನ್ನ. ನಾನು ಅದನ್ನ ಅನ್ಕೋತ ಬಂದ್ ನೋಡು, ತಿಕ್ಕೆ ತಗೊಳಗ್ ಹೋದ್ರ ಆತಂತೆ ನಾಳೆ ಬಂದೈತಿ ಬಕಲ್ದಾಗ, ಬಡ ಬಡ ಓಸು ಬಂಡೆ ತಿಕ್ಕುಣಂತ ತೊಗೊಂಬಂದ್ ಬಿಡೇವ, ಇಲ್ಲೇ ಕುಂದಿರ್ತೇನೆ ನಾನು. ಇದು ತುದ್ಕುಳ್ಳೆ ಕುಂತು ಊಟನೆಲ್ಲ ಸರ್ಸಿನೆಲ್ಲ ಕಾಲು ನುಸಾಕತ್ ಬಿಟ್ಟಾವು, ಒಂದಿಟ್ಟು ಕುಂದಿರ್ತೇನೆ ತಂದು ಇಟ್ಟು ಬಿಡೋ ಓಸು ಬಂಡೆ ಸಾಮಾನ ತಿಕ್ಕಿ ಇಲ್ಲೇ ದಬಾಕುಣಂತ ಮಾಡೋಣ ತಡಿವಾಕ. ನಾಷ್ಟ ಮಾಡ್ತಂದ್ರೆ ಬ್ಯಾಸ್ರಕತಿ. ಇದು ಅಡಿಗೆ ಮನೆಯಿಂದ ಧೂಳ ಎಲ್ಲ ಹೊಡಿದ್ವಿ ಅಕ್ಕ, ಪಡ್ಸಲಿನೂ ಎಲ್ಲ ನಡ್ಮಣಿ ಎಲ್ಲ ಧೂಳ ಹೊಡೆದೇನಿ, ಎಲ್ಲ ಮುಗಿತಕ್ಕ. ಇನ್ನು ಸ್ವಚ್ಛ ಹಂಗೆ ತಲೆ ಇದೇ ಬಾಂಡ್ಯದ ತಿಕ್ಕಿ ತಲೆ ತೊಳ್ಕೊಂಡು ದೇವ್ರ ಮನೆಯ ಸಾಮಾನ ದೇವರು ಎಲ್ಲ ಪೂಜೆದ್ದು ಸಾಮಾನು ಮುಗಿಸು ತಿಕ್ಕಿ ದೇವ್ರ ಮನೆ ತೊಳ್ಕೊಂಬಿಟ್ರೆ ಮುಗೀತು ನೋಡಕ್ಕ ಹಬ್ಬದ ಕೆಲಸ.
ನೇವ ಇನ್ನೂ ದೇವ್ರ ಮನಿ ಎಲ್ಲ ಸ್ವಚ್ಛ ಮಾಡ್ಕೋಬೇಕು. ಹೋಗಿ ಬಡ ಬಡ ಬಂಡೆ ಸಾಮಾನು ತಂಬ ಹೋಗು. ಹಿತ್ತಲ್ದಾಗ ನೋಡಿ ನೀವ ಯಾವಾಗ ಕೆಟ್ಟ ಬಿಸಿಲು ಐತಿ, ಅಲ್ಲಿ ನಳ್ಳಿ ನೋಡಿಲ್ಲ ಬಾಕಲ್ದಾಗ ಐತಿ, ಇಲ್ಲೇ ಕುಂತ ತಿಕ್ಕು ತಗೋ. ಯಾಕ ನಾನು ನೋಡಿ ನೀವ ನೆಳ ಇಲ್ಲ ಅಲ್ಲಿ ತರ್ತೇನೆ ತಡಿಯಕ್ಕ ಬಂಡೆ ಸಾಮಾನು. ನೀ ಕುಂದ್ರಕ್ಕ, ನಾ ಬಂಡೆ ಸಾಮಾನು ತಂದು ಇಡುತ್ತಾನೆ. ಹ್ಞೂ, ಇಲ್ಲೇ ಕುಂದಿರ್ತೀನಿ ತಗೋ. ನೀರೇನವನ ಇವತ್ತು ಮನೆ ಸ್ವಚ್ಛ ಮಾಡಕತ್ತ ಅವಡಾಕಿನು ಮೊನ್ನೆ ಮಾಡ್ತೇನೆ ಅಂದ್ಲ, ಯಾಕ ಏನು ಊರಿಗೆ ಹೋಗಿದ್ಲ ಏನು ಮಾಡಿದ್ಲ? ನಾಷ್ಟ ಕಮಲಕ್ಕ ಬಾರ ಬಾ, ಏನು ಮಾಡಾತಿ ಕೆಲಸ ನಿಂದು? ನಂದು ಐ ಹೆಣ್ಮಕ್ಳದ್ ಕೆಲಸ ಐತಂದ್ರೆ ಐತಿ, ಇಲ್ಲ ಅಂದ್ರೆ ಇಲ್ಲ. ನಾನು ಹಂಗೆ ಬೇಸರ ಆತು, ಹಂಗೆ ಅಡ್ಡಾಡಕತ್ತಿದ್ನಿ ನಾನು. ಇದು ಹೊರೆ ಆತನ ಕಮಲಕ್ಕ ನಿಮ್ದು? ಯವ ಏನು ಹೊರೆ ಯವ ಹಬ್ಬದ್ದು ಮನಮಿ ಹಬ್ಬದ್ದು ಅಷ್ಟು ಹಕ್ಕಿ ಅದನ್ನೆಲ್ಲ ಸಾರಿಸಿ ಬಂದೆ. ಅತ್ತೆಯರು ಸಾರಿಸಿ ಬಿಡು ಅಂತಂದ್ರೆ ಓಟು ಸಾರಿಸಿ ಬಂದೆ. ಉಸ್ಮ್ಯಾಗಿ ನೀವು ಬಂಡೆ ಸಾಮಾನು ಇದ್ವು, ಅವನ ಇಳಿ ಬಿಟ್ಟಾರ, ಅವನು ಉಸು ತಿಕ್ಬೇಕು ನೋಡಿ. ಇನ್ನು ಮ್ಯಾಗ ನಾಷ್ಟ ಮಾಡ್ಬೇಕು, ರೊಟ್ಟಿ ಅದು ಮಾಡಿಟ್ಟೇವಿ. ನಿಂದು ಹಬ್ಬದ ಕೆಲಸ ನಾ ಮಾಡಿದ್ನಿ ಕಮಲಕ್ಕ ನಿನ್ನೆ. ಹಸಿ ಅಂಕರ ಮೊನ್ನೆ ತೊಳೆದು ಹಾಕಿದ್ವಲ್ಲ, ಬಡ ಬಡ ಮುಂದಿನ ದಟ್ಟ ಧೂಳ ಅದು ತೆಗೆದು ನೀರು ಮಡಿ ಮಾಡಿದಿವ ಮನಿ ಎಲ್ಲ. ಮತ್ತು ನಾ ದೀಪಾವಳಿಗೆ ಒಮ್ಮೆ ತೊಳಿಬೇಕಲ್ಲ. ಹ್ಞೂ ಹೌದು, ನಾವು ಮುಂದೆ ಮುಂದಿನ ದಟ್ಟ ಧೂಳ ಅದು ಕೊಡೀವಿ. ಅಡಿಗೆ ಮನೆಗೆ ಒಟ್ಟು ಸುಣ್ಣ ಅದು ಹಚ್ಚಿದ್ವಿ, ಅಕ್ಕಿ ಒಟ್ಟು ಸಾರಿಸಿದ್ವಿ. ಅವನ ಮ್ಯಾಗಿನ ಮೊನ್ನೆ ಶ್ರಾವಣದ ಬಾಣೆನ ತಿಕ್ಕಿದ್ದಿಲ್ವ, ಅದ್ರ ಸಂಬಂಧ ಅವನು ಸ ತಿಕ್ಕಿಟ್ರೆ ಚಿಂತ ಬಿಡ್ತೈತೆ ಅಂತೇಳಿ ಅದಕ್ಕೆ ನೀಲ ತಂಬರಾಕತ್ತಿದ್ವ. ಕಾಲು ನೋಸಾಕತ್ತವ ಅನ್ನೆ, ಇಲ್ಲಿ ಕುಂದ್ರಾಕ ನೀನೇ ನಾ ಬಡ್ಡ ಸಂಬಂಧ ತರತನ ಅಂದ್ಲೆ ಕುಂತಿದ್ ನೋಡು. ದೊಡ್ಡ ಮುಕ್ಷಿ ಬಿಡ ನೀನು ಎಲ್ಲ ಸ್ವಚ್ಛ ಮಾಡೋದು. ನಮ್ದೇಟ್ ಬಿಡ ಕಮಲಕ್ಕ ಮನಿ, ನಿಮ್ದೇನೋ ದ್ವಾರದ ನಿಮ್ಮ ಕೈ ಹಿಡಿತಾವ. ನಮ್ದೇಟತ್ತ ನಿನ್ನ ನನ್ನ ಗಂಡ ಮನ್ಯಾಗಿದ್ನ ಬಡ ಬಡ ಓಟ್ ಧೂಳ ಹೊಡೆದು ಕೊಟ್ಟು ನಾನು ಹಿಂದಿಂದ ಎಲ್ಲ ಗಾಡಿ ಗಾಡಿ ಅವನ್ನೆಲ್ಲ ತೊಳೆದು ಸ್ವಚ್ಛ ಮಾಡಿದ್ನೆ. ಬಾಂಡೆ ಇದ್ದು ಓಸು ಬಾಂಡೆ ತಿಕ್ಕಿದ್ನೆ, ನಿನ್ನೆಳ ಬಂದಿದ್ವಲ್ಲ ಓಸು ತಿಕ್ಕಿ ಇದ್ದಿದ್ವೆಲ್ಲ ಅರ್ಬಿ ಇವತ್ತು ದೌಡ್ ನಶಿನಾಗ ಇದಕ್ಕೆ ಇದ್ದಿದ್ದೆ. ಓಸು ಒಗೆದು ಹಾಕಿ ಇದು ಮಾಡಿದ್ನು, ಜಾಗ ಮಾಡಿ ಪೂಜೆ ಅದು ಮಾಡಿದ್ನೆ. ಮಾಡಿ ಇದು ಸೆಕೆಂಡ್ ರೊಟ್ಟಿದ್ದುವ, ಏನು ಅಡುಗೆ ಮಾಡಲಿಲ್ಲ. ಮುಂಜಾನೆ ಒಟ್ಟು ತೋಸಿ ಚುಮರಿ ಮಾಡ್ಕೊಂಡಿದ್ದೆ. ಅವತ್ತಿಂದ ಸಾಲಿಗೆ ಹೋದ್ನಲ್ಲೇ ಶಾಲೆಗೆ ಊಟ ಮಾಡ್ತಾನಲ್ಲ, ಇನ್ನು ಮಧ್ಯಾಹ್ನ ಕೊಟ್ಟು ಏನಾರ ಅನ್ನಾರ ಒಟ್ಟು ಸಾರು ಒಟ್ಟು ಏನಾರ ಮಾಡ್ಬೇಕು. ಹ್ಞೂ ಯಾಕೆ ಹೊಲ್ದಕ್ ಬಿಡು, ಮತ್ತೆ ಮಾಡಿ ಅಲ್ಲೆಲ್ಲ ಹೊರೇನು. ನಾವು ಮತ್ತೆ ಕೆಲಸ ಮಾಡಿದ್ಮ್ಯಾಗ ಬೇಸರ ಆಕತ್ವ ಏನು ಅಡುಗೆ ಮಾಡೋದಂತೆ. ಮುಂಜಾನೆ ಮತ್ತು ಹೊಲಕ್ಕೆ ಹೋಗುವವರೆಗೆ ಬುತ್ತಿ ಅದು ಕಟ್ಟಿದ್ವಿ, ಇನ್ನೂ ನಾಷ್ಟ ಇಲ್ಲ ನೋಡಿ ಹೊಟ್ಟಿಗೆ ನಮ್ಗೆ. ಆಗ ಯಾವ ಕಮಲಕ್ಕ ನೀವು ನಾಷ್ಟ ತಿಂದು ಕೆಲಸ ಮಾಡ್ಬೇಕು. ಹಿಂಗೆ ಹಸು ಕಟ್ಟಿ ಕಟ್ಟಿ ಎದಕ್ಕೆ ಬರ್ತೈತಿ, ತಿನ್ಬೇಕು. ಬಡ ಬಡ ಬಿಸಿ ರೊಟ್ಟಿ ಹಂಚು ಮಗಿನ ಆಗ ತಿಂದು ಕೆಲ್ಸಕ್ಕೆ ನಿಂದಿರ್ಬೇಕು ನೀವು. ಆ ಕೆಲಸ ಇದನ್ನ ತಿಂದು ನಾಷ್ಟ ಮಾಡ್ಬೇಕು ಅನ್ನೋರಾಗನ ಅತ್ತೆಯರ್ ಜಾಕಕ್ಕೆ ಹೋದ್ರೆ ಅವ್ರು ಬಿಟ್ಟು ಏನು ತಿನ್ನೋದು ಅಂತೇಳಿ ಇದನ್ನ ಮತ್ತೆ ಇನ್ನೇನು ತಿನ್ಬೇಕು ಅನ್ನೋರಾಗನ ಅವ್ರು ಹೊಲಕ್ಕೆ ಬುತ್ತಿ ಕಟ್ಟಂತಂದ್ರೆ ಅಷ್ಟೊತ್ತಿಗೆ ಅತ್ತೆಯರು ಬಂದ್ರೆ ಅವ್ರು ನಾಷ್ಟ ಹಾಕಿ ಕೊಟ್ವಿ. ಮತ್ತೀಗ ನೀಲ ಮ್ಯಾಲ ಹತ್ತಿದ್ಲ ಬಂಡೆ ಸಾಮಾನು ಇಳಿಸ್ಕೊಳಕ. ಹಂಗೆ ಮತ್ತೆ ನಾನು ಇವಾಗ ನಿಂತರ ಏನು ಮಾಡೋದು ಬಿಡ ಅತ್ತಾಗ, ಈಗ ಇನ್ನೂ ಬಂಡೆ ಸಾಮಾನು ಇಳಿಸ್ಕೋಬೇಕಂತೇಳಿ ನಾವು ಒಟ್ಟು ಮತ್ತೆ ಹೋಗಿ ಅಕ್ಕಿ ಎಲ್ಲ ಸಾರಿಸಿ ಬಂದೆ. ಹಂಗೆ ಒಂದು ಒಂದರಿಂದ ಒಂದು ಹಂಗೆ ಕೆಲಸ ಚಲೋ ಅದು ನೋಡು. ಹೊರೆ ಮುಗಿಸ ಬಂದೇನೆ ಗಿರ್ಜಕ್ಕ? ಹೊರೆ ಅಥವಾ ಏನೇ ಸಾಮಾನು ಇವು ನಿಮ್ಮ ಇನ್ನೂ ತಿಕ್ಕೋದಾಗಿಲ್ಲ. ಸಾಮಾನ ತಗೊಳ್ಳೋ ಮುಂಚೆ ಚಂದ ಕಾಣ್ತಾವ. ಏ ಆ ಪ್ಲೇಟ್ ಚಂದ ಐತಿ ನೋಡಿ, ಇದು ಚಮಚ ಚಂದ ಐತಿ ನೋಡಿ, ಆ ಡಬ್ರಿ ಚಂದ ಐತಿ ನೋಡಂತೆ. ತಿಕ್ಕು ಮುಂದ ನೋವು ಗೊತ್ತು ಯಾಕಾರ ತಗೊಂಡೇವಿ ನಾನು ಬಿಡ್ತೈತಿ. ಇವಾಗ ಗಿರ್ಜಕ್ಕ ಇನ್ನೂ ಸಾಮಾನು ಅದಾವ ತಮ್ಮಂದು ಇಡ್ತೇನೆ ಕುಂದ್ರು. ಇವ ಇನ್ನೂ ಸದ ತಡಿಯಕ ತಂಬರ್ತೇನೆ. ಅವ ನೀಲ ಅದು ಇನ್ನೂ ಅದಾವ. ಯಾವ್ದು ಅಳಕ ಅದು ದಿನ ದೋಸ್ ಬಂಡೆ ಅದು ತಮ್ಮಂದ್ ಬಿಡ್ಲ ಅವಸ್ ತಮ್ಮಂದ್ ಬಿಡು. ಯಾವಾಗಿದ್ರು ನಾವ ತಿಕ್ಕುದು ಬಡ ಬಡ ತಿಕ್ಕಿ ಅಷ್ಟು ಇದು ಮಾಡೋಣಂತ. ದಬ್ಬಾಕ್ತೀರನ ಕಮಲಕ್ಕ, ತಗೊಂಡಿರ್ತೀನಿ ತಡಿವೆ.
ದಬಾಗಿರ್ಜ ಬಾಂಡೆ ಸಾಮಾನ ದಬಾಕ್ತೀವಿ, ತಕೊಂಡ್ರ ಬಾ. ಇಲ್ಲ ಕಮಲಕ್ಕ, ನಾನು ತಿಕ್ ಕೊಡ್ತೇನೆ, ಬಡ ಬಡ ತೊಳಿರಿ. ಬೇಡವಾ, ನಾವು ಅದೇ ಇಬ್ರು ಅದೇ ತಿಕ್ಕೊಂತೀವಿ, ಬಡ ಬಡ ಬೇಡ. ಸರಿ, ಏನಕ್ಕೆ ಇವತ್ತಿಗೆ ತಾಣ ಬಾಂಡೆ ಸಾಮಾನ ಮನೆ ಸ್ವಚ್ಛ ಇವತ್ತು ಮಾಡತ್ತಾಣ ಆಕಿನು? ಹ್ಞೂ, ಇವತ್ತು ಮಾಡಕತ್ತಾವ, ನಿನ್ ಮಾಡ್ಲಿಲ್ಲಕಿ. ಇವತ್ತು ನಿಮ್ದು ಅವ್ರದ್ದು ನೋಡ, ಪಾರ್ವತಿ ಅವ್ರದ್ದು ಅದೆಲ್ಲ ನಿನ್ನೆ ಮುಗ್ದತ್ತಿ, ನಮ್ದು ನಿನ್ನೆ ಮುಗೀತು. ಯಾರಾದ್ರಿ ಬಿಡುವ, ಎಲ್ಲ ಸಾಮಾನ ತಿಕ್ಕಿ ಅಕ್ಕ ಸ್ವಚ್ಛ ಅದಾವ ಬಾಂಡೆ ಸಾಮಾನ, ಗಸ ಗಸ ಹಂಗ ತಿಕ್ಕಿ ತೊಳೆದು ಇಟ್ಬಿಡು ಅಂತ. ಯವ್ವ, ಏನು ಹೊಲಸಿಲ್ಲ ಏನಿಲ್ಲ, ಬಾಂಡೆ ಬಳಸಿದ್ವಲ್ಲ ಇಲ್ಲಿ ಹೊಸಾವು ಆತಾವ, ಸ್ವಚ್ಛ ಅದಾವು, ಬಡ ಬಡ ತಿಕ್ಕಿ ದಬಾಕೊಂಡ್ ತಡಿ. ತರಿಲ್ಲ ನೀವು ತಿಕ್ ತಿಕ್ಕಿ ಕೊಡ್ರಿ, ಇಲ್ಲಿ ದಬಾಕ್ತೇನೆ ನಾನು. ಏ ತಿರ್ವಿಸ್ ದಬಾಕ್ಲಿಲ್ಲ ನಾನು, ನೀರು ಬಸಿತಿದ್ದು ತಡಿ, ಹೊಳಿಸ್ ದಬಾಕ್ತೇನೆ. ಹಾ ಬಿಡ ಗಿರ್ಜಕ್ಕ, ಓಸು ನೀರು ಬಸಿತಾವ ಜಲ್ಲನೆ, ನೀರು ಬಸದು ಅಂದ್ರ ಅವೆಲ್ಲ ಆರೇ ಬಿಡ್ತಾವ ತಗೋ, ಇರ್ಲೆ. ಇರ್ಲೇ? ಹ್ಞೂ ಆತ. ಒಂದ ನಮ್ಗೆ ಚಂದ ಅದ ನೋಡಿ ತಾಟ್ ಅಂತ. ಇವಕ್ಕ ಏನ್ರ ಮಾಡ್ದಾಗ ಅಡ್ಗೆ ಮುಚ್ಚಾಕ ಅದು ಊಟದ್ದು ಇಟಿಟ ಪುಟ್ಟಿ ಏನ್ರ ಮಾಡ್ದಾಗ ತೆಗ್ಯಾಕ ಅಂತ ಚಂದ ಅದ ನೋಡು. ನೀ ತಗೋ ಅಂದ್ರೆ ಒಲ್ಲೆ ಅಂದೆಲ್ಲ, ಹಸ್ರ ಗದಿಗೆ ಹೋದ ನಾವು ತಗೊಂಡ್ವಿ ಎಲ್ಲಾರು, ನೀವು ಒಲ್ ಬಿಡುವ ಕಮಲಕ್ಕ ಅಂದೆಲ್ಲ. ನಾ ಕಮಲಕ್ಕ ಆಗ ಒಲ್ಲೆ ನೋಡಿ ಬಂಡೆ ಅಂತ ಚಂದ ಕಾಣಾತವ. ಶಿವ ಕೈ ತಕೋ, ಎದ್ರಾಗ ಬಾ ಇದ ನೋಡಿ, ನೀರ್ ಅದ ನೋಡು ಬಕೆಟ್ನಾಗ, ಸ್ವಚ್ಛ ಕೈ ತಕೋನಿಲ್ಲ, ಕೈಯಾಗ ಸಬ್ಕಾರ ಅದು ಕುಂದಿರ್ತೈತಿ, ಕೈ ತಕೋ ಸ್ವಚ್ಛಂಗ. ಹ್ಞೂ ಅಕ್ಕ, ನೀನು ತಕೋ ಕೈ. ಗಿರ್ಜ ಕೈ ತಕೋತೀನಿ. ಅಯ್ಯವ, ನಾನೇನು ಕೈ ಹಸನದವಳ, ಏನು ಬಾಂಡೆ ಸಾಮಾನು ಹಂಗ ದಬ್ಬಾಕಿದ್ದಿ, ನೀವ ತಕೋರಿ ಕೈ ಸಬ್ಕಾರಾಗಿ ಅವನ. ಗಿರ್ಜಕ್ಕ, ಒಂದ್ ರೊಟ್ಟಿ ತಿನ್ನಂತ ಬಾ. ಯಾವಲ್ ಬಿಡೇವ, ಮುಂಜಾನೆ ತುಸು ಚುಮ್ಮರಿ ತಿಂದೆ ನಾನು, ನೀವು ನಾಷ್ಟ ಮಾಡ್ರಿ ಹೋಗ್ತೀನಿ ನಾನು. ಏ ಏ ಬಾರ, ಒಂದ್ ರೊಟ್ಟಿ ತಿನ್ನಿ ಅಂತ ನೀನು ಹೆಸರು ಕಾಳು ಪಲ್ಯ ಮಾಡೈತ್ ನೋಡು, ತಿಂದೋಗಿ ಅಂತ ಬಾ. ಬಾರ ಗಿರ್ಜಕ್ಕ, ನೀ ಏನ್ವಾ, ನಾವು ಆಗ್ತದೇವ್ ಬಾ ತಿನ್ನಾಕ, ನೀನ್ ನಮಗೂ ಬೇಸರ ಆಗೈತಿ, ಮಾತಾಡ್ಕೊತ ತಿನ್ನುನಂತ ಬಾ, ಹೇಳ ಕೈ ತಕೊಂಡ್ ಬಾ. ಯಾವಲ್ ಬಿಡೇವ, ಮುಂಜಾನೆ ನಾಷ್ಟ ಆಗೈತ್ ನಂದು. ಯಾಕೆ ಮಾಡೋಲ್ಲಕ್ ಬಾರ ನಾಷ್ಟಾನ, ಒಂದ್ ಒಂದ್ ರೊಟ್ಟಿ ತಿನ್ನಿ ಅಂತ ಬಾ, ಎದ್ ಬಾ. ಆ ನೀವು ಬಿಡಂಗ್ ಕಾಣವಲ್ರಿ, ನಡ್ರಿ ಹಂಗ ತಿನ್ನು ನಡ್ರಿ, ಒಂದ ರೊಟ್ಟಿ ಹಚ್ಕೊಡ್ರಿ ಬಾ ನಂಗೆ. ಅಲ್ವಾ ನಿನ್ಗೆ ಏಟಂತಿ ಆಟ ಹಚ್ಕೊಡ್ತೈತ್ ಬಾ, ಹೋಗುನ್ ಬಾ. ಇಲ್ಲೇ ಇರ್ಲೇನು ಬಾಡೆ ಸಾಮಾನ? ಇರೋಲ್ದಕ್ ಬರ ಯವ್ವ, ಇಲ್ಲೇ ಅತ್ತೆ ತುದಗಟ್ಟಿಗೆ ಕುಂಟಿರ್ತಾರ ಬಾ. ಇದು ನೀರ್ ಅದು ಬಸಿಬೇಕು ಬಾ, ಅವನೇಲ್ ಒಳ ತೊಗೊಂಡು ಹೋಗೋಣ, ಮತ್ತೆ ನಾವು ರಮಣ ಇಡ್ತೈತೆಲ್ಲ ನೀರು ಬಸಿದ್ವು ಅಂದ್ರೆ ಅಡ್ಡಾಡಾಗ ಗಾವ ಆಗೋದಿಲ್ಲ ಅಡ್ಗೆ ಮನ್ಯಾಗ, ನಡಿ ಹೋಗೋಣ ಅಂತ ನಡ್ರಿ. ಅವ್ವ ಕಂಡಪಟ್ಟಿ ಹೊತ್ತಾತ ನಾಷ್ಟ ಮಾಡಂದ್ರ ಹುಡುಗರು ಯಾರೋ ಮಾಡ್ಲಿಲ್ಲ ನೋಡು, ಕೆಲ್ಸಕ್ಕೆ ಹಂಗ ನಿಂತ್ರು. ಕಮಲವ್ವ ಏನಿಲ್ಲ ಯವ್ವ, ಹೊತ್ತಾಗೈತೆ ನಾಷ್ಟ ಮಾಡಿ ಬರ್ರಿ. ಬಂದ್ವಿರಿ ಅತ್ತಿಯಾರ, ಬಂಡೆ ಸಾಮಾನು ತಿಕ್ಕು ಅದು ಬಂದ್ವಿರಿ. ಯವ್ವ ನಾಷ್ಟ ಮಾಡೋರೆ ಹೊತ್ತಾಗೈತಿ, ತಿಂದು ಮಾಡಂತಂದ್ರು ಹಂಗ ಹೋದೆವ ಯವ್ವ ಕೆಲ್ಸಕ್ಕೆ. ನೀವು ನೋಡಲ್ಲಿ ಟೈಮ್ ಎಷ್ಟು ಆತ್ ನೋಡು, ಒಂದಿಟ ನೋಡ್ರಿ, ಹೋರಿ ಬಡ ಬಡ ತಿನ್ರಿ. ಚಾ ಮಾಡ್ಲೇನೆ ಒಟ್ಟು ತಂಪ್ನಾಗ ಇಷ್ಟೊತ್ತನ ಕೆಲಸ ಮಾಡಿರಿ ಇಬ್ರು. ಬ್ಯಾಡ್ರಿ ಅತ್ತಿಯಾರ, ನಾವೆಲ್ಲ ಮಾಡ್ಕೋತೀವಿ ಬ್ಯಾಡ್ರಿ. ಈ ನಾಷ್ಟ ಮಾಡಿ ಚಾ ಇಟ್ಬಿಡ್ತೇವ್ರಿ. ಕೈ ಶರ್ಟ್ ತಂಗಾಗ್ಯಾವ್ರಿ, ತಂಪ್ನಾಗ ಇಷ್ಟೊತ್ತನ ಕೆಲಸ ಮಾಡಿದಲ್ರಿ. ರೊಟ್ಟಿ ತಿಂತೇವೆ ತಡ್ರಿ ಅತ್ತಿಯಾರ, ಮತ್ತೆ ಈ ಚಾ ಕುಡುದು ಅಂದ್ರ ನಿಪ್ಪಸ್ ಬಿದ್ದಂಗ ಆಗ್ಬಿಡ್ತೈತ್ರಿ ಅದು. ಬರ್ರಿ ಅತ್ತಿಯಾರ, ಇನ್ನೊಂದು ರೊಟ್ಟಿ ತಿನ್ನಿರಂತೆ. ಒಲ್ವ, ನಾನು ಆಗಲೇ ತಿಂದೆ ಬಿಸಿ ರೊಟ್ಟಿ ಹಂಚು ಮ್ಯಾಗ ಇನ್ವ ಕೊಟ್ಟಿದ್ಲಿ ಮಕ್ಕ, ತಿನ್ನಿಮ ಒಲ್ಲೆ, ನೀವು ತಿನ್ನೋರಿ. ಹ್ಞೂ ಅದು ಅವ ತಿಕ್ಕು. ಹ್ಞೂ ರೀ ಅತ್ತಿಯಾರ, ಅಷ್ಟು ಮುಗಿದು ನೋಡ್ರಿ. ಇನ್ನ ನಾಷ್ಟ ಮಾಡ್ಕೊತ ಕುಂತ್ರ ಬಾಂಡೆ ತಿಕ್ಕಾಕ ಬ್ಯಾಸ್ರಕತ್ತ ಅಂತ ಹೇಳಿ ನೀಲ ನಾನು ಅದ್ಕ ಬಡ ಬಡ ತಿಕ್ಕಿದ್ವಿ ರೀ. ಆ ತೋರ್ವೆ ನಾಷ್ಟ ಮಾಡೋಗ್ರಿ. ಗಿರ್ಜವ ಬಾರ ಅನ್ನೆ ಕಮಲಕ್ಕ. ಬಾರ ಗಿರ್ಜವ, ಕೆಲಸ ಆಗಿತ್ತ ನಿಂದ? ಹೊರ ಹಬ್ಬದ ವಾರ ಅದು ಮುಗಿತನ? ಹ್ಞೂ ಚಿಗವರೆಲ್ಲ ಮುಗಿದ್ ನೋಡ್ರಿ. ಇವ್ರ ಕಮಲಕ್ಕರ್ ಬಾಂಡೆ ಸಾಮಾನು ತಿಕ್ಕಾಕತ್ತಿದ್ರಲ್ಲ, ಹಂಗ ಕುಂತ್ನೇ ರೀ. ಇದನ್ನ ಅವ್ರು ತಿಕ್ ಕೊಟ್ಟಂಗ ಅಲ್ಲೇ ದಬ್ಬ ಹಾಕಿದ್ನಿ ಅಷ್ಟು ನೀರು ಬಸಿಲ್ಲ ಅಂತ ಹೇಳಿ. ನಾಷ್ಟ ಮಾಡಕ ಬಿಡವಲ್ರಿ ನೋಡ್ರಿ, ತಿಂದೇನಂದ್ರು ಕೇಳವಲ್ರಿ, ಒಂದು ರೊಟ್ಟಿ ತಿನ್ನಿ ಅಂತ ಬಾ ಅನ್ನಕತ್ತಾರ್ರಿ. ಏ ಹೋರೆ ಅವ ತಿನ್ ಹೋಗ ಅವ್ರ ಜೊತೆ ನೀನು. ಹ್ಞೂ ಬರ್ರಿ ಚಿಗವರ. ಯಾವಲ್ಲವ ನಾ ಮುಂಜಾನೆ ಕಮಲವ್ವ ಬಿಸಿಯವ ಹಂಚ ಮ್ಯಾಗಿನ್ವ ಕೊಟ್ಟಿದ್ಲ, ಬಿಸಿ ಬಿಸಿವು ಎರಡು ರೊಟ್ಟಿ ತಿಂದು ಮತ್ತೆ ಮ್ಯಾಗ ಒಟ್ಟು ನಾಷ್ಟ ಮಾಡಿದ್ರು, ನಾಷ್ಟ ಅದು ತಿನ್ನೆ.
ಆರಾಮಾಗೈತನ್ರಿ ಚಿಗವ್ರ ನಿಮಗೂ ಏನೋ ನೆಗಡಿ ಹಂಗಾಗಿತ್ತಂತ? ಹ್ಞೂ ಯವ್ವ, ಆರಾಮಾದ್ ನೋಡು. ಏ ಏ ಯವ್ವ, ನೀರು ಬದ್ಲಾತಂದ್ರೆ ಇಷ್ಟು ತ್ರಾಸ ಮಾಡ್ತೈತೆ ನೋಡು ಗಿರ್ಜವ್ವ, ಕೆಟ್ಟ ತ್ರಾಸ. ಗಂಟ್ಲ ಕಾಲೆಲ್ಲ ಬಳ ಬಳ ನೋವು, ಒಂಥರ ಕೆಮ್ಮು ಯವ್ವ, ತಿಂದು ಕುಳು ರುಚಿ ಹತ್ತವಲ್ದಾಗಿತ್ತು. ಮತ್ತು ಇವನ ಇದು ಕಮಲ ಅವ್ನ ಗಂಡ ಬೇಯಾಕತ್ರ, ಯವ್ವ ಮನ್ಯಾಗ ಗುಳ್ಗಿ ನುಂಗ್ಬಾರ್ದು, ಬ್ಯಾಡ್ ನಡಿವೆ ದವಾಖಾನಿಗೆ ಹೋಗ್ಬರ್ನಂತಂದ್ರೆ ಮತ್ತೆ ಕರ್ಕೊಂಡು ಹೋಗಿ ಚುಚು ಚುಚ್ಚು ರೋಡ್ ಮತ್ತು ಒಂದು ನಾಲ್ಕು ದಿನದ ಗುಳ್ಗಿ ಕೊಟ್ಟಿದ್ರು ಗಿರ್ಜವ್ವ. ತೊಗೊಂಡು ನೀವು ಎಲ್ಲ ಆರಾಮಾತು ನೋಡು. ಸರಿ ಚಿಗವ್ರ, ಹೊರಗಿಂದ ಬಂದ್ವಿ ಅಂದ್ರೆ ತುದುವಟ್ಟಿಗೆ ಇಲ್ಲೇ ಕುಂದಿರ್ತೀರಿ, ಬನ ಬನ ರೀ. ಬರ ಬಂದಾಗ ಒಳಗ ಮಕ್ಕೊಂಡಿದ್ರಿ ನೀವು. ನಿನ್ನೇನು ಬಂದಿದ್ದೆ, ಮೊನ್ನೆ ಬಂದಿದ್ದೆ, ಮಕ್ಕೊಂಡಿದ್ರಿ ಅಂತ ಮಕ್ಕೊಂಡಾರ ಬಿಡಿ, ನೀನೇ ಎಬ್ಸೋದು ಅಂತ ಹೇಳಿ ಹಂಗ ಹೋಗಿದ್ನಿ ರೀ. ಬಾರ ಹೋಗ, ಅವ್ರಿಗೆ ನಾಷ್ಟ ಹೊಕ್ಕ ಹೊತ್ತಾಗೈತಿ, ಹೋಗ್ತೀನಿ ಹೋರಿ. ಹ್ಞೂ ರೀ ಚಿಗವ್ರ. ಚಾ ಇಂದ ಕಡೆ ಮಾಡ್ಕೊಕ್ ಬರ್ತೈತಕ್ಕ, ಇಟ್ಟ ಬಿಟ್ಟೆನ್ ಚಾನ. ಅಮ್ಮ ಚಾ ಇಟ್ಟೆ ಅತ್ತಿಯರಿಗೆ. ಆಗಲೇ ಕಾಸು ಕೊಟ್ಟಿತ್ತಲ್ಲ, ಹೊಳ ಮಳ ಕುಡಿದಿಲ್ಲ ಅವ್ರು, ಯಾಕ ಪಿತ್ತ ಆದಂಗೆ ಆಗತ್ತೆ ಅಂತ ಒಲ್ಲೆ ಅಂದ್ರೆ ಆಗಲೇ ಅಲ್ಲ ಜೇಜಿ ಅವ್ರಿಗೆ ಚಾ ಮಾಡಿಕೊಟ್ಟಿದ್ದೆ, ಕುಡ್ದಿದ್ರು ಅವ್ರು. ಅದಕ್ಕೆ ನಮ್ಮ ಪೂರ್ತಿ ಇಟ್ಟು ನೀವ ರೊಟ್ಟಿ ತಿಂದು ಇಲ್ಲೇ ಕುಡಿದ್ರಾತು ಸೋಸ್ಕೊಂಡು ಅಂತೇಳಿ ಅದಕ್ಕೆ ಇದು ಮಾಡಿ ನೋಡಿ ತಿನ್ರೆ ಗಿರ್ಜಾವ್ ತಗೋ. ನೇ ತಂದು ಕೊಟ್ಟಿದ್ದಲ್ಲ ಮೆಣಸಿನ್ಕಾಯಿ ನೋಡಿ ಗಿರ್ಜಾವ ಅವು. ಯವ್ವ ಈಗ ಮೂಡ್ಗಾಳಲ್ಲ ಕಮಲಕ್ಕ, ಜಗ್ಗ ಖಾರ ಇರ್ತಾವ ಯವ್ವ ಮೆಣಸಿನ್ಕಾಯಿ ಈಗ ಅಂಕರ. ಹೌದು, ಈ ಮೂಡ್ಗಾಳಿಗೆ ಜಗ್ಗ ಖಾರ ಈಗ ಮೆಣಸಿನ್ಕಾಯಿ ಎಲ್ಲ ಆಗೈತೆ ಕಮಲಕ್ಕ, ಮಸ್ತ್ ಆಗೈತಿ. ಯಾಕೆ ಕೆಂಪ್ ಖಾರ ಹಾಕಿರಲ್ಲ ಇದಕ್ಕೆ ಹೆಸರು ಕಾಳಿಗೆ? ಅತ್ತಿಯರೇ ಯಾಕೆ ಎದಿ ಉರಿಯಾಕತ್ತತ್ವ, ಹಸೆ ಖಾರತ್ವ ಅಲ್ಲಿ ಬಿಡ ಅಂತಂದ್ರೆ ಹಂಗಾಗಿ ಮತ್ತೆ ಇನ್ನು ಅವ್ರಿಗೊಂದು ನಮ್ಗೊಂದು ಎಲ್ಲಿ ಮಾಡೋದು ಬಿಡ ಅಂತೇಳಿ ಬಡ ಬಡ ಕೆಂಪ್ ಖಾರ ಹಾಕಿ ಹೆಸರು ಕಾಳು ಪಲ್ಯ ಮಾಡಿದ್ವಿ. ಮಸ್ತ್ ಆಗೈತೆ ಕಮಲಕ್ಕ, ಭಾರಿ ರುಚಿ ಆಗೈತಿ. ಆಗಿರ್ಜಕ್ಕ ಒಂದು ಮುಂಜಾನೆ ನಾಲ್ಕು ಗಂಟೆಗೆ ಎದ್ದೇವಿ. ಎದ್ದು ಎಲ್ಲರೂ ಏಳರಾಗ ಎಲ್ಲ ಅಡಿಗೆ ಕೆಲಸ ಎಲ್ಲ ಮುಗಿದಿತ್ತು. ಅವ್ರಿಗೆ ಹೊಲಕ್ಕೆ ಕಳ್ಸೋ ಕಳಿಸಿ ಹಿಂದೆ ಕೆಲ್ಸಕ್ಕೆ ನಿಂತೇವಿ. ಇವತ್ತಾತ್ ನೋಡಿ ಗಿರ್ಜಕ್ಕ. ಆಗತ್ ಬಿಡ ರೇಖಿನ ನೀಲ, ಹಬ್ಬದ ಕೆಲಸ ಇವ ನಾವಲ್ಲಿವ ಇವ ಏಟ್ ತಿಂತೇವೆ ಏಟ ಹಬ್ಬದಾಗ ಮಾಡ್ಕೊಂಡು ಬರೀ ಕೆಲಸ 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 ನೋಡು. ಊರಿಗೆ ಹೋಗ್ತೀನಿ ಅಂದಿದ್ದಲ್ಲ, ಮತ್ತೆ ಮಂದಿಂದ ಸಾಲಿ ಸುಟಿ ಬಿಡ್ತೈತಿ, ಒಂದು ನಾಲ್ಕು ದಿನ ಹೋಗ್ತೀನಿ ಕಮಲಕ್ಕ ಅಂದೆಲ್ಲ ಮೊನ್ನೆ, ಮತ್ತೆ ಹೋಗುದಿಲ್ಲ. ನಿನ್ನೆ ಜಗಳ ಮಾಡೇನು ಕಮಲಕ್ಕ ನಾನು ಊರಿಗೆ ಹೋಗ್ತೀನಿ ಅಂತಂದ್ರೆ ಈ ತಡಿ ಇನ್ನು ನೋಡೋಣಂದ್ರ ಅದಕ್ಕೆ ನೀನು ಮುಹೂರ್ತ ಕೇಳ್ಬೇಕ ಏನು ಹೊಕ್ಕಿನ ನೋಡಿ ನಾನು ಬರೀ ಮಾಡಿ ಮಾಡಿ ಶಾಯ ಅಂದ್ರೆ ನನಗೆ ಸಾಕು ಬೇಕು ಕುಡಿ ಆಗೈತೆ ನೋಡಿ ನನಗೆ, ಎಲ್ಲಿ ಕಳ್ಸೋದಿಲ್ಲ ಮಾಡೋದಿಲ್ಲ ಅಂದಿದ್ದಕ್ಕೆ ಹೋಗಿ ಹೋಗ ನಾನು ಅಲ್ರು ಇನ್ನು ನೋಡೋಣ ತಡಿ ಅಂತಾರೆ ನೋಡಿ. ಅವ್ವ ಅಲ್ಲಿ ಅವ್ನು ಕಳ್ಸಂತಾರ ಮಂಜುನ್ನ, ನೀರು ಮನ್ಯಾಗ ಹೋಗ್ಬಣ್ಣಿ ಹಬ್ಬದಾಗ. ನಮ್ಮ ಈಗ ಇಲ್ಲೇ ಅದಾಳ, ಹಬ್ಬದಾಗ ಒಟ್ಟು ಏನಾರ ಎಡಿ ಪಡಿ ತಮ್ಮ ಕೊಡ್ತಾ ಪೂಜೆ ಮಾಡಿ ಹಿಡಿದ್ರೆ ಆಗುದಿಲ್ಲ. ಈಗ ಮತ್ತೆ ಸಾಲ ಚಲೋ ಆತಂದು ನನಗಿನ್ ಬ್ಯಾಸ್ಗಿ ಸುಟ್ಟಿಗೆ ಕಮಲಕ್ಕ ಇನ್ನು ಆರು ತಿಂಗಳೇನು ಹೋಗೋದು. ಯವ್ವ ಏನು ಜೀವ ತಿಂತಾರ ಯವ್ವ, ಊರಿಗೆ ಕಳ್ಸಾಕಂತಾರ ನಾ ಯಾಕಂತಾರ ನೋಡು. ನಾಲ್ಕು ದಿನ ಹೋದಕ್ಕೆ ಬಾ, ಹೊಳ್ಳಿ ನಿಂದ್ರ ಬೇಡ, ಹಬ್ಬ ಮುಗಿದ್ಮ್ಯಾ ಮತ್ತೆ ಯಾವಾಗ ಸೌಡಿ ಸಿಕ್ಕ್ರೆ ಹೋಗಿ ಅಂತ ಊರಿಗೆ. ಮತ್ತು ಹಬ್ಬದಾಗ ಮನೆ ಮುಂದೆ ಇಲ್ದಂಗೆ ಆಕತ್ತಲ್ಲ, ಅದಕ್ಕೆ ಬೇಡ ಅಂತಾರ ಅವ್ರ ಗಂಡ್ಮಕ್ಳು. ಹೋದಕ್ಕೆ ಬಾ ಭೇಟಿಯಾಗಿ, ಮತ್ತು ನಿಮ್ಮ ಅಕ್ಕಾರದು ಬಂದಾರನ ಬರ್ತಾರ ನೀ ಸುಟಿಗೆ, ಸುಟಿ ಬಿಟ್ಟತನ ಸಾಲಿ. ಇವತ್ತೊಂದು ದಿನ ಆಯ್ತು ಕಮಲಕ್ಕ ಒಂದು ಮಂಜುಂದು, ನಾಳೆದ ಸುಟಿ. ಕೆಟ್ಟ ಬಿಸಿಲಾಗ ಅಡ್ಡಾಡ್ತಾವ ಯವ್ವ, ಇನ್ನು ಊರಿಗಾರ ಕಳಸು, ಹಂಗೋಡ್ ಜಾಗ ಬದ್ಲಾದಂಗ ಆಕತಿ. ಮತ್ತು ನಿಮ್ಮ ಅಕ್ಕನ ಮಕ್ಕಳದು ಬಂದಿರ್ತಾರ ಗಿರ್ಜವ. ಇವ ಕಳಿಸ್ತೀನವ ಊರಿಗೆ, ಇವನೇಲ್ ಕಾಯಲೆ ತಿಂದು ಹೊಳ್ಳಿ ಮಧ್ಯಾಹ್ನ ಹೊಟ್ಟೆದು ತಮ್ಮ ಗೊತ್ತಾಗೋದಿಲ್ಲ, ಹೊಟ್ಟೆ ಸತ್ತಂತೂ ಬರಂಗಿಲ್ಲ ಏನಿಲ್ಲ. ಹಂಗ ಓನ್ ಓನ್ ತಿರುಗಿ ತಿರುಗಿ ಹುಡ್ಕೊಂಬರ್ಬೇಕು, ಅವ್ನು ತಿನ್ಬಾರಲ್ಲ ಹೊಟ್ಟೆ ಹಸತನ ಇಲ್ಲಿಂದ ಅಂತಂದು ಅಲ್ಲಿದ್ದ ಎಳ್ಕೊಂತ ಬರ್ಬೇಕು ನೋಡು. ಕಳಿಸ್ತೀನವ ಕಮಲಕ್ಕ ಅವ್ನು ಬಡ ಬಡ ನಮ್ಮ ಅಣ್ಣಗರ ನಮ್ಮ ತಮ್ಮ ಫೋನ್ ಹಚ್ತೀನಿ ಬಂದು ಕರ್ಕೊಂಡು ಹೋಗಂತೇಳಿ ಬಂದು ಕರ್ಕೊಂಡು ಹೋಗಲ್ರಕ್ಕ. ಮಾಡು, ಅದಕ್ಕೂ ಜಾಗ ಬದ್ಲದಂಗ ಆಕತೆ, ಎಲ್ಲಿ ಹೋಗುದಿಲ್ಲ ಅನ್ನೋದಿಲ್ಲ ಪಾಪ ಅದು.
ತೋರ್ ನೀರು ಕುಡಿತಾರೆ ಕಮಲಕ್ಕ? ಕುಡಿದ್ರೆ ಕುಡಿದ್ ನೀವು ಸಾಕಲ್ಲೇ. ನೀಲ ಬೇಕು, ನೀಲ ಕುಡಿತಿದ್ರು ಕುಡಿವ ನೀನು. ನಂಗೂ ಸಾಕವ, ಗಿರ್ಜ ಚಾ ಕುಡಿತೀನಿ, ಒಂದು ಕೂಟ ಕುಡಿದ್ನಿ ಸಾಕ. ಸಿಗೋವ್ರಿಗೆ ಆರಾಮಾಗೈತೆ ನಾಳೆ ಕಮಲಕ್ಕ? ಆರಾಮಾಗೈತೆ ಪಾಪ. ವಯಸ್ಸಾದವ್ರಿಗೆ ನೆಗಡಿ ಜಡ್ ಬಂತಂದ್ರೆ ತಡ್ಕೊಳ್ಳೋದಾಗೋದಿಲ್ಲ ಬಿಡವ. ನಾವು ಅರೆದಾರ ಏನಕತಿ, ಕೆಮ್ಮಿದ್ರು ಏನು ಅನ್ಸಂಗಿಲ್ಲ ಅವ್ರಿಗೆ. ಕೆಮ್ಮಿ ಕೆಮ್ಮಿ ಪಕ್ಕಡಿ ನೋವು ಅಕ್ಕವಲ್ಲ, ಊಟನೂ ಹೋಗುದಿಲ್ಲ, ಜಗ್ಗ ತ್ರಾಸ ಮಾಡ್ಕೊಳಕತ್ ಬಿಡ್ತಾರೆ. ಮನ್ಯಾಗ ಮದ್ದು ಜೋರ ಬಂತಂದ್ರೆ ಸರಿದಿಲ್ಲ ಬಿಡವ ಅದು. ಮತ್ತೆ ಇವ್ರು ಬೈಯಾಕತ್ತಾರ, ನಡಿಬೇ ದವಾಖಾನಿಗೆ ಹೋಗ್ಬರೋನು, ಮನ್ಯಾಗ ಕುಂತ್ರ ಆರಾಮಾಗೋದಿಲ್ಲ ಅದು, ಗುಳಿಗೆ ತರಿಸಿ ತರಿಸಿ ತೊಗೋಬಾರ್ದು, ಹಂಗೆ ಡಾಕ್ಟ್ರಿಗೆ ಭೇಟಿ ಆಗ್ಬೇಕಂತಂದ್ರೆ ಅವ್ರು. ಅದಕ್ಕೆ ಮುಂಜಾನೆ ಬಡ ಬಡ ಗಾಡಿ ಮೇಲೆ ಕರ್ಕೊಂಡು ಹೋಗಿ ಮತ್ತು ನಿನ್ನೆ ಮೊನ್ನೆದ ಮಣ್ಣು ನೋಡು, ಈಗ ನಾಲ್ಕು ದಿನ ಅದನ್ನು ನೋಡು, ಹೋಗಿ ಮತ್ತೆ ಒಂದು ಸೂಚಿ ಚುಚ್ಕೊಂಬಂದ್ರೆ ಒಂದು ನಾಲ್ಕು ದಿನದ ಗುಳಿಗೆ ಕೊಟ್ಟಿದ್ರು. ಆರಾಮಾಗ್ಯಾರ ವಾಯವ ಈಗ ಅವರು. ಆರಾಮಿಲ್ದ ಮಕ್ಕೊಂಡ್ರಂದ್ರೆ ನಮ್ಗೆ ಸೊಗಸ ಇರೋದಿಲ್ಲ ಮನ್ಯಾಗ. ಒಳಗೆ ಹೊರಗೆ ಇದ್ದ ಅಡ್ಡಾಡ್ಕೊಂತ ಮಾತಾಡ್ಕೊತ ಕೆಲಸ ಮಾಡ್ತೀವಿ. ಅವ್ರು ಮಕ್ಕೊಂಡ್ರಂದ್ರೆ ನಮ್ಮ ಕೈಕಾಲು ಆಡೋದಿಲ್ಲ. ಹಂಗ ಆಕತ್ ಬಿಡ ಅವ್ರು. ಒಟ್ಟು ಮನ್ಯಾಗ ಹಿರಿಯರು ಇರ್ಬೇಕು ಬಿಡ ಇವ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ? ಹಬ್ಬದ ಕೆಲಸ ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ನೋಡ್ರಿ. ಇವತ್ತಿನ ಕತೆ ಸ್ವಲ್ಪ ಆದ್ರೂ ಇಷ್ಟ ಆಗಿತ್ತಂದ್ರೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಫ್ರೆಂಡ್ಸ್ ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ, ನಮಗೂ ಖುಷಿ ಆಕತಿ. ಕತೆಗಳು ಹೆಂಗೆ ಬರತ್ತಾವ ಅಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಯಾರೆಲ್ಲ ಹುಟ್ಟಿದ ಬಾಚರ್ಸ್ಕೊಳಕತ್ತೀರಿ, ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಆ ರಾಯರು ಆಯುರ್ಯಾರಿಗೆ ಕೊಟ್ಟು ಕಾಪಾಡಲಿ, ನಿಮಗೂ ನಿಮ್ಮ ಕುಟುಂಬಕ್ಕೂ ಎಲ್ಲ ಒಳ್ಳೇದು ಮಾಡಲಿ. ಎಲ್ಲರಿಗೂ ಹಾಯ್ ರೀ. ಕಮಲಕ್ಕನ ಕಡೆಯಲ್ಲಿದ್ದ ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.